ಏನು ಈ ಹಿಂದಿನ ಎರಡು ಸಾವಿರದ ಹದಿಮೂರರಿಂದ ಸರ್ಕಾರ ಏನು ರಚನೆ ಆಗಿತ್ತು, ಎರಡು ಸಾವಿರದ ಹದಿನೆಂಟರವರೆಗೆ ಅವತ್ತು ಸನ್ಮಾನ್ಯ siddaramaiyya ವರು ಬಾಗಲಕೋಟೆ ಒಂದು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಘೋಷಣೆ ಮಾಡಿದ್ರು. ಆ ವೈದ್ಯಕೀಯ ಮಹಾವಿದ್ಯಾಲಯ ಘೋಷಣೆಯಾಗಿ ಅನುಷ್ಠಾನ ಆಗಬೇಕು ಅನ್ನೋ ಸಂದರ್ಭದಲ್ಲಿ ಆಗಿನ ಸರ್ಕಾರ ಮುಗಿದು ಮತ್ತೆ ಹೊಸ ಸರ್ಕಾರ ಬಂದು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಮತ್ತೊಂದು ಸರ್ಕಾರ ಇತ್ತು. ಅಲ್ಲಿ ಆ ಸರ್ಕಾರದಲ್ಲಿ ಒಬ್ಬರು ಶಾಸಕರಿದ್ದರು. ಆ ಮಾಜಿ ಶಾಸಕರು ಆ ಸರ್ಕಾರಕ್ಕೆ ಹೋಗಿ ಒತ್ತಡ ಹಾಕಿ ಮೇಡಮ್ ಬಾಗಲಕೋಟೆಗೆ ವೈದ್ಯಕೀಯ ಮಹಾವಿದ್ಯಾಲಯ ಕೊಡಬಾರ್ದು ಅಂತ ಹೇಳಿದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ Karnataka ರಕ್ಷಣಾ ವೇದಿಕೆಯವರು ಸರ್ಕಾರವನ್ನು ಎಚ್ಚರಿಸಬೇಕು ಅನ್ನೋ ಕಾರಣಕ್ಕಾಗಿ ಆ ಬೂಟ್ ಪಾಲಿಶ್ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದಾಗ ಬೂಟ್ ಪಾಲಿಶನ್ನು ಹೀಯಾಳಿಸಿದಂಥ ವ್ಯಕ್ತಿ ನಮ್ಮ ಈ ಕ್ಷೇತ್ರದ ಮಾಜಿ ಶಾಸಕರಾಗಿದ್ದರು.
ಬಾರು ಬಾರೋ ಶ್ರೀಕೃಷ್ಣ ಬಾರೋ, ರಾಜರಾಜ ದಿವ್ಯ ತೇಜ.
karave ಶಕ್ತಿ ಅಂದರೆ karave ಶಕ್ತಿ, karave ಕಾರ್ಯಕರ್ತರು. ಹಾಗಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಸಂತೋಷ್ ಹೊಕ್ಕರಣ್ಣವರು ಮಾತಾಡಿದಾಗೆ ನಾನೇನು ಹೆಚ್ಚು ಮಾತಾಡೋದಿಲ್ಲ. ಯಾಕಂತ ಹೇಳಿದ್ರೆ ಆ karave ಶಕ್ತಿ ಅಂಥದ್ದು ಅಂತ ಹೇಳಿದ್ರೆ ಯಾವ ಸರ್ಕಾರದಲ್ಲಿ ಯಾವ ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಈ ಹಿಂದೆ ಏನು ಈ ಹಿಂದಿನ ಎರಡು ಸಾವಿರದ ಹದಿಮೂರರಿಂದ ಸರ್ಕಾರ ಏನು ರಚನೆ ಆಗಿತ್ತು, ಎರಡು ಸಾವಿರದ ಹದಿನೆಂಟರವರೆಗೆ ಅವತ್ತು ಸನ್ಮಾನ್ಯ siddaramaiyya ವರು ಬಾಗಲಕೋಟೆ ಒಂದು ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಘೋಷಣೆ ಮಾಡಿದ್ರು. ಆ ವೈದ್ಯಕೀಯ ಮಹಾವಿದ್ಯಾಲಯ ಘೋಷಣೆಯಾಗಿ ಅನುಷ್ಠಾನ ಆಗಬೇಕು ಅನ್ನೋ ಸಂದರ್ಭದಲ್ಲಿ ಆಗಿನ ಸರ್ಕಾರ ಮುಗಿದು ಮತ್ತೆ ಹೊಸ ಸರ್ಕಾರ ಬಂದು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಮತ್ತೊಂದು ಸರ್ಕಾರ ಇತ್ತು. ಅಲ್ಲಿ ಆ ಸರ್ಕಾರದಲ್ಲಿ ಒಬ್ಬರು ಶಾಸಕರಿದ್ದರು. ಆ ಮಾಜಿ ಶಾಸಕರು ಆ ಸರ್ಕಾರಕ್ಕೆ ಹೋಗಿ ಒತ್ತಡ ಹಾಕಿ ಮೇಡಮ್ ಬಾಗಲಕೋಟೆಗೆ ವೈದ್ಯಕೀಯ ಮಹಾವಿದ್ಯಾಲಯ ಕೊಡಬಾರ್ದು ಅಂತ ಹೇಳಿದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ Karnataka ರಕ್ಷಣಾ ವೇದಿಕೆಯವರು ಸರ್ಕಾರವನ್ನು ಎಚ್ಚರಿಸಬೇಕು ಅನ್ನೋ ಕಾರಣಕ್ಕಾಗಿ ಏನು ಈ Karnataka ರಕ್ಷಣಾ ವೇದಿಕೆಯಲ್ಲಿ ಈ ಹಿಂದೆ ಕೆಲಸ ಮಾಡಿ ನನ್ನ ಜೊತೆ ಕೆಲಸ ಮಾಡಿದಂಥ ಮಲ್ಲು ಕಟ್ಟಿಮನಿ ಇರ್ಬೋದು, ಆತ್ಮಾರಾಮ್ ನೀಲ್ ನಾಯ್ಕರ್ ಇರ್ಬೋದು, ಬಸವರಾಜ್ ಧರ್ಮಂತಿ ಅವರು ಇರ್ಬೋದು, ಬಸವ ಅಂಬಿಗೇರ್ ಇರ್ಬೋದು, ಎಲ್ಲ ನನ್ನ ಸ್ನೇಹಿತರೆಲ್ಲರೂ ಕೂಡ ನನ್ನ ಜೊತೆ ಕೂಡಿ ಕೆಲಸ ಮಾಡಿ ಆ ಬೂಟ್ ಪಾಲಿಶ್ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದಾಗ ಬೂಟ್ ಪಾಲಿಶನ್ನು ಹೀಯಾಳಿಸಿದಂಥ ವ್ಯಕ್ತಿ ನಮ್ಮ ಈ ಕ್ಷೇತ್ರದ ಮಾಜಿ ಶಾಸಕರಾಗಿದ್ದರು. ಅಂದ್ರೆ ಬೂಟ್ ಪಾಲಿಶು ಅಂತಕ್ಕಂಥ ಒಂದು ಕ ಏನದು ಒಂದು ಉದ್ಯೋಗ ಇದೆ, ಅದೊಂದು ನಮ್ಮ ಬದುಕಿಗೆ ಕಟ್ ಕಟ್ಕೊಳ್ತಕ್ಕಂಥ ಉದ್ಯೋಗವನ್ನು ಅವಮಾನಿಸಿದಂಥ ಒಂದು ಒಬ್ಬ ಅತ್ಯಂತ ಕನಿಷ್ಠ ವ್ಯಕ್ತಿತ್ವದ ವ್ಯಕ್ತಿ ಇಲ್ಲಿ ಶಾಸಕರಾಗಿದ್ದ ಕಾರಣಕ್ಕಾಗಿ ಅವತ್ತು ನಮ್ಮನ್ನೆಲ್ಲರೂ ಕೂಡ ಅವ ಅವಹೇಳನ ಮಾಡಿದ್ರು. ಆದರೆ ಅವತ್ತಿನ ಬೂಟ್ ಪಾಲಿಶ್ ಯೋಜನೆಗೆ ಆ ಹೋರಾಟಕ್ಕೆ ಬಂದ ಸ್ಪಂದಿಸಿದಂಥ ಸರ್ಕಾರ ಅವತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ siddaramaiyya ಸಾಹೇಬ್ರವ್ರಿಗೆ ಹೋಗಿ ನಾವು ಭೇಟಿಯಾಗಿದ್ವಿ ಬೆಳಗಾವಿಯಲ್ಲಿ. ಎಲ್ಲ ನಾವೆಲ್ಲ ನೀವಾಗ ಹೋಗಿ ಭೇಟಿಯಾದ ಸಂದರ್ಭದಲ್ಲಿ ಆಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ರು ನಮಗೆ, ಇಲ್ಲ ನಾನು ಮುಖ್ಯಮಂತ್ರಿ ಆದ್ರೆ ಮಾತ್ರ ನಿಮ್ಮ ಬಾಗಲಕೋಟೆ ಮೆಡಿಕಲ್ ಕಾಲೇಜ್ ಬರಲಿಕ್ಕೆ ಸಾಧ್ಯ ಇದೆ, ಮುಂದಿನ ವರ್ಷ ನೀವೆಲ್ಲರೂ ಕೂಡ ಮೇಟಿ ಸಾಹೇಬ್ರನ್ನ ಗೆಲ್ಲಿಸಬೇಕು, ಅಂದಾಗ ನಾನು ಮುಖ್ಯಮಂತ್ರಿ ಆಗ್ತೇನೆ, ನೀವು ನನಗೆ ನಾನು ಈ ಕೆಲಸ ಮಾಡ್ತೇನೆ, ವೈದ್ಯಕೀಯ ಮಹಾವಿದ್ಯಾಲಯ ಬಾಗಲಕೋಟೆ ತಂದು ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದರು. ಅದೇ ರೀತಿ ನಾವು ತಿಮ್ಮಾಪುರ ಸಾಹೇಬರು ಎಮ್ ಎಲ್ ಸಿ ಆಗಿದ್ವಿ, ಅವ್ರನ್ನೂ ಕೂಡ ಭೇಟಿಯಾಗಿದ್ವಿ, ಅವರು ಕೂಡ ಅದೇ ಮಾತು ಹೇಳಿದರು, ಮುಂದಿನ ಬಾರಿ ನಮ್ಮ ಸರ್ಕಾರ ಬಂದ ತಕ್ಷಣ ನಮ್ಮ ಮೊದಲ ಆದ್ಯತೆಯಲ್ಲಿ ನಾನು ಆ ಕೆಲಸ ಮಾಡ್ತೀನಿ ಅಂತೇಳಿ ನಮ್ಮ ತಿಮ್ಮಾಪುರ ಸಾಹೇಬ್ರು ಇರ್ಬೋದು, ಮೇಟಿ ಸಾಹೇಬ್ರು ಇರ್ಬೋದು, ಎಲ್ಲರೂ ಕೂಡ ಆ ಭರವಸೆಯನ್ನು ನೀಡಿದರು. ಆ ಭರವಸೆಯಂತೆ ಇವತ್ತು ಅವ್ರು ನಡ್ಕೊಂಡಿದ್ದಾರೆ. ಹೀಗಾಗಿ Karnataka ರಕ್ಷಣಾ ವೇದಿಕೆ ಇಡೀ ರಾಜ್ಯದ ಎಲ್ಲ ಕಾರ್ಯಕರ್ತರ ಪರವಾಗಿ ನಾನು ಸನ್ಮಾನ್ಯ ಉಸ್ತುವಾರಿ ಸಚಿವರಿಗೆ ಮತ್ತು ಶಾಸಕರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದಂಥ ಧನ್ಯವಾದಗಳನ್ನ ಕೊಡ್ತೇನೆ. ಅದರೊಂದಿಗೆ ಇನ್ನೊಂದು ಒಂದು ಆಸೆ ಏನು ಅಂತ ಹೇಳಿದ್ರೆ, ಮಾನ್ಯ ಸ ಉಸ್ತುವಾರಿ ಸಚಿವರಲ್ಲಿ ನಾನು ವಿನಂತಿ ಮಾಡ್ತೀನಿ, ತಾವು siddaramaiyya ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳ ಪರವಾನಗಿಯನ್ನು ನಮಗೆ ಕೊಡಿಸ್ಬೇಕು, ಅವ್ರ ಒಪ್ಪಿಗೆಯನ್ನು ಕೊಡಿಸ್ಬೇಕು. ಯಾಕಂತ ಹೇಳಿದ್ರೆ ಬಾಗಲಕೋಟೆ ಜಿಲ್ಲೆಗೆ ತಾವು ಮಾಡಿದಂಥ ವೈದ್ಯಕೀಯ ಮಹಾವಿದ್ಯಾಲಯ ಇದೆಯಲ್ಲ, ಸುಮಾರು ಹತ್ತು ಸಾವಿರ ಜನರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತದ. ಅದು ಹತ್ತು ಸಾವಿರ ಜನರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡ್ತದ. ಆಮೇಲೆ ಅತ್ಯಂತ ಮುಖ್ಯವಾಗಿ ಅತ್ಯಂತ ಕನಿಷ್ಠ ಬಡವನಿಗೂ ಕೂಡ ಅತ್ಯಂತ ಗುಣಮಟ್ಟದ ಅತ್ಯಂತ ಏನು ಮೌಲ್ಯಯುತವಾದಂಥ ಒಂದು ಚಿಕಿತ್ಸೆಯನ್ನು ನಾವು ಪಡಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಆ ಬಡವರ ಏಳಿಗೆಗೋಸ್ಕರ ಯಾಕೆ siddaramaiyya ಹಿಂದುಳಿದ ದಲಿತ ಅಲ್ಪಸಂಖ್ಯಾತರ ಪರವಾಗಿ ಏನೋ ಸದಾ ಧ್ವನಿ ಎತ್ತಿರ್ತಾರೆ, ಆ ಆ ಸಮುದಾಯಕ್ಕೆ ಒಂದು ಶಕ್ತಿಯನ್ನು ತುಂಬಿದಂಥ ಸನ್ಮಾನ್ಯ siddaramaiyya ಸಾಹೇಬರಿಗೆ, ಸನ್ಮಾನ್ಯ ಉಸ್ತುವಾರಿ ಸಚಿವ ತಿಮ್ಮಾಪುರ ಸಾಹೇಬರಿಗೆ, ಮೇಟಿ ಸಾಹೇಬರಿಗೆ ನಾವು Karnataka ರಕ್ಷಣಾ ವೇದಿಕೆಯಿಂದ ನಾನು ಕಾರ್ಯಕರ್ತರಿಗೆ ವಿನಂತಿ ಮಾಡ್ತೇನೆ, ಒಂದು ದೊಡ್ಡ ಈ ನಾಗರಿಕ ಸನ್ಮಾನವನ್ನು ಮಾಡುವ ಮೂಲಕ ಅಡಿಗಲ ಸಮಾರಂಭ ಆದಮೇಲೆ ಆ ನಾಗರಿಕ ಸನ್ಮಾನ ಮಾಡುವ ಮೂಲಕ ಈ ಸಚಿವರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ನಮ್ಮ ಸ್ಥಳೀಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ h y mety ಸಾಹೇಬರಿಗೆ ವಿಶೇಷವಾದಂಥ ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತು ಹೇಳಿ, ಅದರಷ್ಟೇ ಅಲ್ಲ, ಇನ್ನೂ ಬೇರೆ ಬೇರೆ ಆದಂಥ ಅಭಿವೃದ್ಧಿ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ, ನಮ್ಮ ಸಚಿವರು ಕೂಡ ಮಾಡ್ತಾ ಇದ್ದಾರೆ. ಅದರೊಂದಿಗೆ ಇನ್ನೂ ಕೂಡ ಇಂಡಸ್ಟ್ರಿಯನ್ನು ತರುವಂಥ ಕೆಲಸವನ್ನು ಕೂಡ ಸರ್ಕಾರ ಮಾಡಬೇಕು. ಆ ನಿಟ್ಟಿನಲ್ಲಿ ತಾವು ಕಾರ್ಯಯೋಜನೆ ರೂಪಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಭಾರತವ ನಡೆಸು ಹೀರೋ, ವಿಜಯ ಧ್ವಜವ ಮೆರೆಸು ಹೀರೋ, ಹೀರೋಗಳಿಗೆ ಹೀರೋ.